ಇದು ಭಾರತದ ದಿಕ್ಕು ಬದಲಿಸಿದ ಕಾಲಘಟ್ಟ. ಕ್ಷೌರಿಕನ ಕತ್ತಿ, ವೇಶ್ಯಾವೃತ್ತಿ, ಅಪಮಾನ, ಸಿಂಹಾಸನ. ಸಾಮಾನ್ಯ ನಂದ ಸಾರ್ವಭೌಮನಾಗಿದ್ದು ಹೇಗೆ? ನಮಸ್ಕಾರ ಸ್ನೇಹಿತರೆ, Masthmagaa.comನ Itihasa Darshana ಸರಣಿಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಸ್ನೇಹಿತರೆ, ಈ ಭಾರತ ಖಂಡದ ಇತಿಹಾಸ ತೆಗೆದಾಗ ನಮಗೆ ಏನು ಕಾಣುತ್ತೆ? ಅಲ್ಲೇನಿದೆ? ಬರೀ ಹೊಡೆದಾಟ, ಬಡಿದಾಟ, ಜಾತಿ, ಅನ್ಯಾಯ, ದಬ್ಬಾಳಿಕೆ, ಮೆರೆದಾಟ, ಬರೀ ಇದೇ ಇದೆ. ಬಲಿಷ್ಠ ಸರ್ಕಾರ, ದುರ್ಬಲ ಸಮುದಾಯಕ್ಕೆ ಅಧಿಕಾರ, ಇದೆಲ್ಲ ಎಲ್ಲಿತ್ತು ಅನ್ನೋ ಮಾತನ್ನು ನೀವು ನಿಮ್ಮ ಪಠ್ಯಪುಸ್ತಕಗಳಲ್ಲಿ, ಹಲವಾರು ಲೇಖನಗಳಲ್ಲಿ ಓದಿರ್ಬೋದು, ಬೇರೆಯವರು ಹೇಳೋದನ್ನು ಕಾಮೆಂಟ್ರಿಯನ್ನು ಕೂಡ ಕೇಳಿರ್ಬೋದು. ಯಾಕಂದರೆ ಈ ದೇಶವನ್ನು ಶತಮಾನಗಳಿಂದಲೂ ರಾಜವಂಶದವರು ಆಳಿದ್ರು. ಇವಾಗಲೂ ಕೂಡ ಅದೇ ರೀತಿ ಮಾಡ್ರನ್ ಜಾತಿ ಪ್ರಭುತ್ವ, ಕುಟುಂಬ ಪ್ರಭುತ್ವಗಳನ್ನು ನಾವು ನೋಡ್ತಾ ಇದ್ದೀವಿ ಅನ್ನೋ ಒಂದು ಅಸಡ್ಡೆ ಅಥವಾ ತಿರಸ್ಕಾರ, ಆ ರೀತಿಯೊಂದು ನಿರುತ್ಸಾಹ ನಮ್ಮ ಸೊಸೈಟಿಯಲ್ಲಿದೆ. ಆದರೆ ಪ್ರಾಚೀನ ಭಾರತದಲ್ಲಿ ಯಾವತ್ತಾದರೂ ಈ ದೇಶ ಸಾಮಾನ್ಯರ ಕೈಗೆ ಸಿಕ್ಕಿತ್ತ? ಈ ದೇಶದಲ್ಲಿ ಕ್ಷತ್ರಿಯನೇ ಅಲ್ಲದ ದುರ್ಬಲ ಸಮುದಾಯಕ್ಕೆ ಸೇರಿದ ವ್ಯಕ್ತಿಯೊಬ್ಬ ರಾಜ್ಯ ಕಟ್ಟಿದ್ದರಾ ಅಂತ ಕೇಳಿದ್ರೆ ನಿಮಗೆ ಆಶ್ಚರ್ಯದ ಉತ್ತರ ಸಿಗತ್ತೆ. ಈ ದೇಶದಲ್ಲಿ 2500 ವರ್ಷಗಳಿಗೂ ಮೊದಲೇ ಹಿಂದುಳಿದ ಸಮುದಾಯದ ನಾಯಕನೊಬ್ಬ ಆಡಳಿತ ಮಾಡಿದ್ದ. ದೇಶದ ಬಹುಪಾಲು ಜಾಗವನ್ನ ಒಗ್ಗೂಡಿಸಿದ್ದ. ಹಾಗಿದ್ರೆ ಯಾರು ಆ ರಾಜ? ಅವರ ಇತಿಹಾಸ ಏನು? ಬನ್ನಿ ಈ ರೋಚಕ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸ್ನೇಹಿತರೆ, Itihasa Darshana ಸರಣಿಯ ಕಳೆದ ಸಂಚಿಕೆಯಲ್ಲಿ ನಾವು Magadha ಸಾಮ್ರಾಜ್ಯದ ಬಗ್ಗೆ ನೋಡ್ತಾ ಇದ್ವಿ. ಅಲ್ಲಿ ಶೈಶುನಾಗರ ಬಗ್ಗೆ ತಿಳ್ಕೊಂಡಿದ್ವಿ. ಶೈಶುನಾಗರ ಕೊನೆಯ ದೊರೆ ಮಹಾನಂದಿನ್ ಈ ರಾಜ್ಯವನ್ನು ಆಡಳಿತ ಮಾಡ್ತಾ ಇದ್ದ. ಆಮೇಲೆ ಈ ರಾಜವಂಶ ಅಂತ್ಯ ಆಯಿತು, ಅಲ್ಲಿ ನಂದವಂಶ ಸ್ಥಾಪನೆಯಾಯಿತು ಅಂತ ನಿಮಗೆ ಹೇಳಿದ್ವಿ. ಸ್ನೇಹಿತರೆ, ಆ ನಂದವಂಶವನ್ನು ಸ್ಥಾಪಿಸಿದ್ದು ಬೇರೆ ಯಾರೂ ಅಲ್ಲ, ಪದ್ಮಾನಂದ, the great Mahapadmananda. Mahapadmananda ಭಾರತದ ಇತಿಹಾಸದಲ್ಲಿ ಕಂಡೂ ಕಾಣದಂತೆ, ಕೇಳಿದ್ರೂ ಕೇಳದಂತೆ ಇರೋ ನಿರ್ಲಕ್ಷ್ಯದ ಹೆಸರು. ಉಗ್ರಸೇನ, ಅಮಿತ ಸೈನ್ಯದ ಅಧಿಪತಿ, ಅಮಿತ ಐಶ್ವರ್ಯದ ಅಧಿಪತಿ, ಭಯಂಕರ ಸೇನಾನಿ, ಹೀಗೆ ನಾನಾ ಬಿರುದು ಗಳಿಸಿರೋ ಈ ರಾಜನ ಬಗ್ಗೆ ಒಂದೊಂದು ಕಡೆ ಒಂದೊಂದು ರೀತಿಯ ಉಲ್ಲೇಖ ಸಿಗತ್ತೆ. ಅನೇಕ ದಾಖಲೆಗಳಲ್ಲಿ ಈತ ಶೈಶುನಾಗ ಸಂತತಿಯ ಮುಂದುವರಿದ ವಂಶದವ, ಆದರೆ ಈತ ರಾಜಸ್ತ್ರೀಗೆ ಹುಟ್ಟಿರಲಿಲ್ಲ ಅಷ್ಟೇ ಅಂತ ಹೇಳ್ತಾರೆ. ಶೈಶುನಾಗ ಸಂತತಿಯ ಕೊನೆಯ ಅರಸ ಮಹಾನಂದಿನ್ ವೇಶ್ಯೆಯೊಬ್ಬಳ ಸಂಬಂಧವನ್ನ ಹೊಂದಿದ್ದ.
ಆ ಇಬ್ಬರಿಗೂ ಜನಿಸಿದ ಮಗುವೇ ಈ ಪದ್ಮಾನಂದ. ಆ ನಂತರ ಈತ ತನ್ನ ತಂದೆಯನ್ನ ಹತ್ಯೆ ಮಾಡಿ ರಾಜಸ್ತ್ರೀಗೆ ಹುಟ್ಟಿದ ಮಕ್ಕಳನ್ನ ದೂರ ಮಾಡಿ ಅಧಿಕಾರವನ್ನ ತಾನು ತಗೊಂಡ ಅಂತ ಹೇಳ್ತಾರೆ. ಇನ್ನು ಕೆಲ ಕಡೆ ಮಹಾಪದ್ಮಾನಂದ ಮೂಲತಃ ಮಹಾನಂದಿನ ಮಗನಲ್ಲ, ಆತ ನಾಯಿಂದ ಅನ್ನೋ ಮತ್ತೊಬ್ಬ ರಾಜನಿಗೆ ಹುಟ್ಟಿದ ಮಗ ಅಂತ ಹೇಳ್ತಾರೆ. ಈ ನಾಯಿಂದ ಯಾರು ಅಂದ್ರೆ ಈತ ಮಹಾನಂದಿನ ಬಳಿ ಕೆಲಸಕ್ಕಿದ್ದ ವ್ಯಕ್ತಿ. ಆ ಸಂದರ್ಭದಲ್ಲಿ ರಾಜನನ್ನ ಹತ್ಯೆ ಮಾಡಿ ಅಲ್ಲಿ ಆ ರಾಜನ ಮಕ್ಕಳಿಗೆ ಅಧಿಕಾರ ಕೊಡಿಸೋದಾಗಿ ಹೇಳಿ ಬಳಿಕ ಮೋಸ ಮಾಡ್ದ. ಯುವರಾಜರನ್ನ ಬಂಧಿಸಿ ಅವ್ರನ್ನ ತಾನು ಆಡಳಿತ ಮಾಡ್ತಾ ಇದ್ದ. ಆ ನಾಯಿಂದನಿಂದ ವೇಶ್ಯೆಗೆ ಜನಿಸಿದ ಮಗುವೇ ಪದ್ಮಾನಂದ. ಆಮೇಲೆ ಈತ ರಾಜ್ಯ ಕಟ್ಟದ ಅಂತನೂ ಕೆಲವರು ಹೇಳ್ತಾರೆ. ಇನ್ನೂ ಕೆಲವೊಂದಷ್ಟು ಕಡೆ ಈ ಮಹಾನಂದನ ಮೂಲ ಕ್ಷೌರಿಕ ವೃತ್ತಿ ಅಂತ ಕೂಡ ಹೇಳ್ತಾರೆ. ಕ್ಷೌರಿಕನಾಗಿದ್ದನ ಪದ್ಮಾನಂದ. ರೋಮನ್ ಇತಿಹಾಸಕಾರ ಕರ್ಟಿಯಸ್ ಹೇಳೋ ಪ್ರಕಾರ ಈ ಮಹಾಪದ್ಮಾನಂದನ ತಂದೆ ಕ್ಷೌರಿಕ ವೃತ್ತಿಯವನಾಗಿದ್ದ. ರಾಜರಿಗೆ ಕ್ಷೌರ ಮಾಡ್ತಾ ಇದ್ದ. ತುಂಬಾ ಸಾಧುವಿನಂತಿದ್ದ ಈ ಕ್ಷೌರಿಕ ರಾಣಿಯೊಂದಿಗೆ ಸ್ನೇಹದಿಂದ ಇದ್ದ. ಅವಳ ಮುಖೇನ ರಾಜನೊಂದಿಗೂ ಪರಿಚಯಾಗಿ ಆತನೊಂದಿಗೆ ಬಾಂಧವ್ಯ ವೃದ್ಧಿಸಿಕೊಂಡ. ನಂತರ ಈ ಇಬ್ಬರೂ ಸೇರಿ ರಾಜನನ್ನೇ ಕೊಂದು ಬಿಟ್ರು. ಈತನ ಬಳಿಕ ಇವನ ಮಗ ಅಧಿಕಾರ ಹಿಡ್ದ ಅಂತ ಹೇಳ್ತಾರೆ. ಆದರೆ ಪರಿಶಿಷ್ಟ ಪರ್ವನ್ ಮತ್ತು ಅವಶ್ಯಕ ಸೂತ್ರದಂತಹ Jain ಕೃತಿಗಳು ಪದ್ಮಾನಂದ ಒಬ್ಬ ಗಣಿಕೆ ಮತ್ತು ಒಬ್ಬ ಕ್ಷೌರಿಕನ ಮಗ ಅಂತ ಹೇಳ್ತಾರೆ. ತಂದೆಯಂತೆ ಈತ ಕೂಡ ರಾಜರಿಗೆ ಕಟಿಂಗ್ ಮಾಡೋ ಕ್ಷೌರಿಕ ಕೆಲಸವನ್ನ ಮಾಡ್ತಾ ಇದ್ದ. ಆ ಸಂದರ್ಭಗಳಲ್ಲಿ ನಿರಂತರ ಅಪಮಾನವನ್ನ ಫೇಸ್ ಮಾಡ್ತಾ ಇದ್ದ. ಬಳಿಕ ಒಂದಿನ ಕೋಪಗೊಂಡು ಆ ಕ್ಷೌರದ ಕತ್ತಿಯಿಂದಲೇ ರಾಜನನ್ನ ಹತ್ಯೆ ಮಾಡಿ ತಾನೇ ಸಾಮ್ರಾಜ್ಯ ಸ್ಥಾಪಿಸ್ದ ಅಂತ ಹೇಳ್ತಾರೆ. ಇದಕ್ಕೆ ಅನೇಕ ದಾಖಲೆಗಳು ಪುಷ್ಟಿ ಕೊಡುವಂತಿದ್ದು ಸದ್ಯ ಬಹುತೇಕ ಇತಿಹಾಸಕಾರರು ಇದನ್ನು ಒಪ್ಕೊಂಡಿದ್ದಾರೆ. ಪದ್ಮಾನಂದ ಕ್ಷೌರಿಕ ವೃತ್ತಿ ಮಾಡುತ್ತಲೇ ರಾಜನಾದ ಅಂತ ಹೇಳ್ತಾರೆ. ಇನ್ನು ಅಷ್ಟೊತ್ತಿಗೆ ಶಿಶುನಾಗ ಸಂತತಿಯ ಮೇಲೂ ಕೂಡ ಅಲ್ಲಿನ ಜನರಿಗೆ ಅಸಮಾಧಾನ ಇತ್ತು. ಸೊ ಇದೇ ಕಾರಣದಿಂದ ಅವರು ಈತನನ್ನ ಒಪ್ಕೊಂಡ್ರು ಅಂತ ಹೇಳಲಾಗಿದೆ. ಅಷ್ಟೇ ಅಲ್ಲ, ಇದೇ ಸಂದರ್ಭದಲ್ಲಿ ಕೆಲವರು ಈತ ಶೂದ್ರ ವರ್ಗದವನು ಅಂತ ಹೇಳಿ ಇನ್ಮೇಲೆ ಕಲಿಯುಗ ಶುರುವಾಗ್ಬಿಡ್ತು ಅಂತ ಹೇಳ್ತಾ ಇದ್ರು ಅಂತಲೂ ಆಗಿನ ಕಾಲದಲ್ಲಿ ಉಲ್ಲೇಖಗಳು ಸಿಗ್ತವೆ. ಅಧಿಕಾರ ಮಾಡಿದ ಹೇಗೆ ಪದ್ಮಾನಂದ? ಕ್ರಿಸ್ತಪೂರ್ವ ಅಥವಾ ಸಾಮಾನ್ಯ ಶಕಪೂರ್ವ 345ರಿಂದ 329ರ ತನಕ ಈತ ರಾಜ್ಯಭಾರ ಮಾಡಿದ. ಅಧಿಕಾರ ಸ್ಥಾಪಿಸಿದ ಕೂಡಲೇ ರಾಜ್ಯದಲ್ಲಿದ್ದ ಎಲ್ಲ ಕ್ಷತ್ರಿಯರನ್ನ ನಾಶ ಮಾಡಿದ. ಹೀಗಾಗಿನೇ ಆತನನ್ನ ಸರ್ವ ಕ್ಷತ್ರಿಯ ನಾಶಕ ಅಂತ ಕರೆಯಲಾಗಿದೆ. ಅಲ್ಲದೆ ತನ್ನ ಸಾಮ್ರಾಜ್ಯದ ರಾಜಧಾನಿಯನ್ನ ಪಾಟಲಿಪುತ್ರಕ್ಕೂ ವರ್ಗಾವಣೆ ಮಾಡಿದ್ದ. ಆ ಬಳಿಕ ತನ್ನ ದಂಡಯಾತ್ರೆ ಶುರು ಮಾಡಿ ಒಂದೊಂದೇ ರಾಜ್ಯಗಳನ್ನ ಗೆದ್ದ ಅಂತ ಇತಿಹಾಸಕಾರರು ಹೇಳ್ತಾರೆ. ಮಹಾಪರಾಕ್ರಮಿ ಪದ್ಮಾನಂದ. ಹೌದು, ಇವತ್ತಿನ ಬಹುತೇಕ ಭಾರತವನ್ನ ಒಗ್ಗೂಡಿಸಿ ಆಳಿದ ಮೊದಲ ರಾಜ ಅಂತಲೂ ಈತನನ್ನ ಕರೆಯಲಾಗತ್ತೆ. ಬಹುಪಾಲು ಈತನ ರಾಜ್ಯ ಉತ್ತರದಿಂದ ದಕ್ಷಿಣದ ತನಕ ಹರಡಿತ್ತು ಅಂತ ಉಲ್ಲೇಖಗಳು ಸಿಗುತ್ತೆ. ಕುರುಗಳು, ಪಾಂಚಾಲರು, ಮೈಥಿಲಿ, ಇಕ್ಷ್ವಾಕುಗಳು, ಆಸ್ಮಾಕ, ಕಳಿಂಗ, ಸುರಸೇನರೆಲ್ಲರನ್ನೂ ಈತ ಸೋಲಿಸಿದ್ದ.
ರಾಜ್ಯ ಉಚ್ಛ್ರಾಯ ಸ್ಥಿತಿಯಲ್ಲಿದ್ದ ಕಾಲದಲ್ಲಿ ಪಶ್ಚಿಮದಲ್ಲಿ ಇವತ್ತಿನ Pakistan ದಿಂದ ಪೂರ್ವದಲ್ಲಿ ಬಂಗಾಳದ ತನಕ, ದಕ್ಷಿಣದಲ್ಲಿ ವಿಂಧ್ಯ ಪರ್ವತಗಳವರೆಗೆ ಈತನ ಸಾಮ್ರಾಜ್ಯ ಹಬ್ಬಿತ್ತು ಅಂತ ಗುರುತಿಸಲಾಗಿದೆ. ಭಾರೀ ಸೈನ್ಯವಂತ. ಏನು ಮಹಾಪದ್ಮಾನಂದನ ಬಳಿ ಅತಿದೊಡ್ಡ ಸೈನ್ಯ ಇತ್ತು ಅಂತ ಹೇಳ್ತಾರೆ. ಇದೇ ಕಾರಣಕ್ಕೆ ಈತನನ್ನ ಉಗ್ರ ಸೇನಾ ಅಂತಲೂ ಕರೀತಾ ಇದ್ರಂತೆ. ಅಷ್ಟೇ ಅಲ್ಲ, ಈತನ ಸೇನೆಯ ಬಲದ ಸಂಖ್ಯೆಗಳನ್ನ ಕೂಡ ಬರೆಯಲಾಗಿದೆ. 2 ಲಕ್ಷ ಸೈನಿಕರು, 20,000 ಅಶ್ವದಳ, 3,000 ಯುದ್ಧ ಆನೆಗಳು ಮತ್ತು 2,000 ಯುದ್ಧ ರಥಗಳನ್ನ ಹೊಂದಿದ್ದ ಅಂತ ಸಿಗುತ್ತೆ ಮಾಹಿತಿ. ಜೊತೆಗೆ ಈತ ಅಭೇದ್ಯ ಕೋಟೆಗಳನ್ನ ಹೊಂದಿದ್ದ. ಹೀಗಾಗಿನೇ ಶತ್ರುಗಳು ಈತನನ್ನ ಟಚ್ ಮಾಡಕ್ಕೂ ಹೆದರ್ತಾ ಇದ್ರು. ಯಾರು ಈತನ ರಾಜ್ಯದ ಒಳಗೆ ನುಗ್ಗೋ ಧೈರ್ಯ ಮಾಡ್ತಾ ಇರಲಿಲ್ಲ ಅಂತ ಹೇಳಲಾಗಿದೆ. ಜೊತೆಗೆ ಈತ ಸೇನೆಗಾಗಿ ಹೆಚ್ಚೆಚ್ಚು ಹಣವನ್ನು ಖರ್ಚು ಮಾಡ್ತಾ ಇದ್ದ. ಸೇನೆಗೆ ಡಿಫೆನ್ಸ್ಗೆ ಮೊದಲ ಪ್ರಾಶಸ್ತ್ಯ ಕೊಟ್ಟಿದ್ದ. ಸೇನೆಯನ್ನ ಗಟ್ಟಿಯಾಗಿ ಹಿಡ್ಕೊಂಡ್ರೆ ಬೇರೆ ರಾಜ್ಯಗಳನ್ನ ಸುಲಭವಾಗಿ ಆಕ್ರಮಣ ಮಾಡ್ಬೋದು, ಆಕ್ರಮಣ ಮಾಡಿ ಗೆದ್ರೆ ಅಲ್ಲಿನ ಸಂಪತ್ತು ನಂದೇ ಆಗುತ್ತೆ ಅಂತ ಈತ ನಂಬಿದ್ದ. ಆ ರೀತಿ ಬಂದ ಸಂಪತ್ತನ್ನ ರಾಜ್ಯ ಕಲ್ಯಾಣಕ್ಕೆ ಬಳಸ್ತಾ ಇದ್ದ. ಈ ಎಲ್ಲ ಕಾರಣಗಳಿಂದ ಈತನ ರಾಜ್ಯ ಶ್ರೀಮಂತವಾಗಿತ್ತು, ಸಂಪತ್ಭರಿತವಾಗಿತ್ತು. ಈತನ ಶ್ರೀಮಂತಿಕೆ ಮತ್ತು ಶೌರ್ಯತನ ಎಷ್ಟಿತ್ತು ಅಂದ್ರೆ ಬೇರೆಯವರು ಈತನ ಬಗ್ಗೆ ಹೇಳಿದ್ರೆ ನಂಬ್ತಾನೆ ಇರಲಿಲ್ಲ. ಅಷ್ಟರ ಮಟ್ಟಿಗೆ ಈತನ ಹತ್ರ ಸೈನ್ಯ ಮತ್ತು ಆರ್ಥಿಕ ಸಂಪತ್ತು ಇತ್ತು ಅಂತ ಉಲ್ಲೇಖಗಳು ಸಿಗುತ್ತವೆ. ಕಟ್ಟುನಿಟ್ಟಿನ ಆಡಳಿತ, ವಿಶಾಲ ಸಾಮ್ರಾಜ್ಯ ಸ್ಥಾಪಿಸಿದ್ದ ಮಹಾಪದ್ಮಾನಂದ ತನ್ನ ಸಾಮ್ರಾಜ್ಯವನ್ನು ಹಲವು ಪ್ರಾಂತ್ಯಗಳಾಗಿ, ಹಲವು ಆಡಳಿತ ವಿಭಾಗಗಳಾಗಿ ವಿಂಗಡಿಸಿದ್ದ ಮತ್ತು ಅಷ್ಟೇ ಸದೃಢವಾದ ಆಡಳಿತ ಪದ್ಧತಿಯನ್ನು ಜಾರಿಗೊಳಿಸಿದ್ದ. ಯಾರೇ ಬಂಡಾಯ ಎದ್ರೂ ಕೂಡ ತನ್ನ ಅರಿಭಯಂಕರ ಸೇನೆ ಮೂಲಕ ಅದನ್ನು ಈಸಿಯಾಗಿ ಹತ್ತಿಕ್ತಾ ಇದ್ದ. ಈತನ ಕಾಲದಲ್ಲಿ ಇಡೀ ರಾಜ್ಯಾದ್ಯಂತ ಒಂದೇ ತೆರಿಗೆ ಪದ್ಧತಿ ಇತ್ತು. ಕಟ್ಟುನಿಟ್ಟಾಗಿ ತೆರಿಗೆ ವಸೂಲಿ ಮಾಡಲಾಗ್ತಾ ಇತ್ತು. ದೇಶಾದ್ಯಂತ ತೆರಿಗೆ ವಸೂಲಿಗೆ ಟ್ಯಾಕ್ಸ್ ಆಫೀಸರ್ಗಳನ್ನ ನೇಮಕ ಮಾಡಲಾಗಿತ್ತು. ಕೃಷಿಗೆ ಹೆಚ್ಚಿನ ಪ್ರೋತ್ಸಾಹ ಕೊಡಲಾಗ್ತಾ ಇತ್ತು. ಇಷ್ಟು ಕಟ್ಟುನಿಟ್ಟಾಗಿದ್ದ ಕಾರಣ ರಾಜ್ಯದ ಸಂಪತ್ತು ದಿನೇ ದಿನೇ ಜಾಸ್ತಿನೇ ಆಗ್ತಾ ಹೋಗಿತ್ತು. ಈತನ ಕಾಲದಲ್ಲಿ ಸಂಪೂರ್ಣವಾಗಿ ಧಾರ್ಮಿಕ ಸ್ವಾತಂತ್ರ್ಯ ಇತ್ತು. Hindu, ಬೌದ್ಧ, Jain ಧರ್ಮಗಳು ಅಪಾರ ಮಟ್ಟದ ಜನಮನ್ನಣೆಯನ್ನ ಗಳಿಸಿದ್ದವು ಅಂತ ಮಾಹಿತಿ ಸಿಗುತ್ತೆ. ಹೀಗೆ ಅಪಾರ ಶ್ರೀಮಂತಿಕೆಯಿಂದ, ಅಪಾರ ಉತ್ತುಂಗತೆಯಿಂದ ಮೆರಿತಾ ಇದ್ದ ನಂದವಂಶ ಮಹಾಪದ್ಮಾನಂದನ ಬಳಿಕ ಆತನ ಮಕ್ಕಳ ಕೈಗೆ ಸಿಗತ್ತೆ. ಆ ಪೈಕಿ ಧನಾನಂದ ಅನ್ನೋನು Magadha ಸಾಮ್ರಾಜ್ಯದ ಉತ್ತರಾಧಿಕಾರಿಯಾಗ್ತಾನೆ. ಈತನ ಅವಧಿಯಲ್ಲೇ ಭಾರತದಲ್ಲಿ ಅತಿ ದೊಡ್ಡ ಬೆಳವಣಿಗೆಯಾಗತ್ತೆ. ಅಲ್ಲಿಗೆ ಚಾಣಕ್ಯ ಅನ್ನೋ ಜಗದ್ವಿಖ್ಯಾತ ರಾಜ ನಿಪುಣ ವಿದ್ವಾಂಸರ ಎಂಟ್ರಿ ಆಗತ್ತೆ. ಚಂದ್ರಗುಪ್ತ ಮೌರ್ಯ ಅನ್ನೋ ಮತ್ತೋರ್ವ ಮಹಾಸಾಹಸಿಯ ಆಗಮನ ಆಗತ್ತೆ. ಈ ರೋಚಕ ಘಟ್ಟವನ್ನ Itihasa Darshana ಸರಣಿಯ ಮುಂದಿನ ಭಾಗದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀವಿ. ಅದು ಪಬ್ಲಿಷ್ ಆದಾಗ ಇಲ್ಲಿ ಬಂದಿರುತ್ತೆ. ಇದನ್ನು ಕ್ಲಿಕ್ ಮಾಡೋ ಮೂಲಕ ನೀವು ನೇರವಾಗಿ ಈ ವಿಡಿಯೋಗೆ ಜಂಪ್ ಆಗ್ಬೋದು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.